Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು varamahalakshmi ಹಬ್ಬ. ಆದರೆ ನಾನು ಇವತ್ತು ಸ್ವಲ್ಪ ಲೇಟಾಗಿ ಎದ್ದಿದ್ದೀನಿ. ಆದರೆ ನಿನ್ನೆ ತುಂಬ ಕೆಲಸ ಎಲ್ಲ ಮಾಡಿಬಿಟ್ಟು ಒಂಥರ ಟಯರ್ಡ್ ಆಗಿಬಿಟ್ಟಿತ್ತು. ಅದಕ್ಕೆ ಸ್ವಲ್ಪ ಲೇಟಾಗಿ ಎದ್ದಿದ್ದೀನಿ. ಎಚ್ಚರನೇ ಆಗಲಿಲ್ಲ ಇವತ್ತು. ನಮ್ಮ ಮನೆಯವರು ಎದ್ದು ಎಲ್ಲ ಬಾಗಿಲಿಗೆಲ್ಲ ನೀರು ಹಾಕಿದ್ದಾರೆ. ಆದರೆ ನಾವೇನು ಜಾಸ್ತಿ ಗ್ರ್ಯಾಂಡಾಗಿ ಏನು ಮಾಡಲ್ಲ. ನಮ್ಮ ಅತ್ತೆ ಮನೇಲಿ ಮಾಡ್ತಾರೆ ಅಲ್ವಾ, ಅವ್ರು ಮಾಡಿದ ಮೇಲೆ ನಾವೇನು ಮಾಡೋದು, ಅವರೇ ಮಾಡಲಿ ಅಂದ್ಬಿಟ್ಟು ನಾನು ಏನು ಮಾಡಲ್ಲ. ಜಸ್ಟ್ ಮಾಮೂಲಿ ಯಾವ ಥರ ಪೂಜೆ ಇರುತ್ತೋ ಅದೇ ಥರ ನಾನು ಪೂಜೆ ಮಾಡ್ತೀನಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ಏನೆಲ್ಲ ಆಗುತ್ತೆ ಇವತ್ತು ನೋಡೋಣ.
ಫಸ್ಟ್ ಕೆಲಸ ನಾನು ಮಕ್ಕಳಿಗೆ ಟಿಫನ್ ರೆಡಿ ಮಾಡ್ತಾಯಿದ್ದೀನಿ. ಸುಮಾರು ಸ್ಕೂಲ್ಗಳಿಗೆಲ್ಲ ರಜೆ ಕೊಟ್ಟಿದ್ದಾರೆ ವರಲಕ್ಷ್ಮಿ ಹಬ್ಬಕ್ಕೆ. ಆದರೆ ನಮ್ಮ ಮಕ್ಕಳಿಗೆ ರಜೆ ಏನೂ ಇಲ್ಲ. ಅವರು ಜಾಸ್ತಿ ಕ್ರಿಸ್ಮಸ್ ಹಬ್ಬಕ್ಕೆ ಮಾತ್ರ ಜಾಸ್ತಿ ರಜೆ ಕೊಡ್ತಾರೆ ಅಷ್ಟೇ. ಈ ದಸರಾ ರಜಕ್ಕೂ ಕೂಡ ರಜೆ ಕೊಡಲ್ಲ, ಯಾವ ವರಲಕ್ಷ್ಮಿ ಹಬ್ಬಕ್ಕೂ ಕೂಡ ಕೊಡಲ್ಲ. ಬೇರೆ ಸ್ಕೂಲ್ಗೆಲ್ಲ ಕೊಟ್ಟಿದ್ದಾರೆ ಅನಿಸುತ್ತೆ, ಆದರೆ ನಮ್ಮ ಮಕ್ಳು ಸ್ಕೂಲ್ಗೆ ಕೊಟ್ಟಿಲ್ಲ. ಅದಕ್ಕೆ ಅವ್ರಿಗೆ 7:30ಗೆ ವ್ಯಾನ್ ಇರೋದ್ರಿಂದ ಫಸ್ಟು ಅವ್ರಿಗೆ ಏನು ಬೇಕು ಟಿಫನ್ ಅದನ್ನು ಇವಾಗ ರೆಡಿ ಮಾಡ್ತಾಯಿದ್ದೀನಿ. ನಾನಿವಾಗ ಅಕ್ಕಿಯೆಲ್ಲನ ಸೋಸಿಬಿಟ್ಟು ಕ್ಲೀನ್ ಮಾಡಿಬಿಟ್ಟು ಅದನ್ನು ತೊಳೆದ್ಬಿಟ್ಟು ಅಕ್ಕಿ ಇಡ್ತಾಯಿದ್ದೀನಿ, ಪುಳಿಯೋಗರೆ ಮಾಡೋಣ ಅಂತ. ಈ ಶ್ರಾವಣ ಬಂತು ಅಂದರೆ ಸಾಕು, ಹಬ್ಬಗಳ ಸುರಿಮಳೆನೇ ಸ್ಟಾರ್ಟ್ ಆಗಿಬಿಡುತ್ತೆ. ಆಷಾಢ ಮುಗಿದು ಶ್ರಾವಣ ಬಂತು ಅಂದರೆ ಒಂದು ಹಬ್ಬ ಆದಮೇಲೆ ಒಂದು ಹಬ್ಬ ಹಿಂದೆ ಹಿಂದೆಯೇ ಬರ್ತಾನೆ ಇರುತ್ತೆ. ಫಸ್ಟ್ ಈಗ ವರಲಕ್ಷ್ಮಿ ಹಬ್ಬ ಆಗಿದೆ, ನೆಕ್ಸ್ಟು ಗೌರಿ ಹಬ್ಬ. ನಮ್ಮೂರಲ್ಲೊಂದು ಹಬ್ಬ ಇದೆ, ಅದೊಂದು ಆ ಥರ ಒಂದಾದಮೇಲೆ ಒಂದು ಹಬ್ಬ ಬರ್ತಾನೆ ಇರುತ್ತೆ. ಅದರಲ್ಲೂ ಹೆಣ್ಮಕ್ಳುಗಳಿಗಂತೂ ಮನೆ ಕ್ಲೀನ್ ಮಾಡೋದೇ ಒಂದು ದೊಡ್ಡ ಟಾಸ್ಕ್ ಆಗಿಬಿಡ್ತಿರುತ್ತೆ. ನಾನಿವಾಗ ಸದ್ಯಕ್ಕೆ ನಾನು ಮೇಲ್ಗಡೆ ಏನು ಹಂಚು ಮೇಲ್ಗಡೆ ಏನು ಕ್ಲೀನಾಗಿ ಧೂಳೇನು ಇದು ಮಾಡಿಲ್ಲ. ಯಾಕೆಂದರೆ ನಮಗೆ ಗೌರಿ ಹಬ್ಬಕ್ಕೆ ನಾವು ಕ್ಲೀನ್ ಮಾಡ್ತೀವಿ ಫುಲ್ಲು. ಬಟ್ಟೆ ಎಲ್ಲ ಅಜ್ಜಿ ಪಾತ್ರೆ ಎಲ್ಲ ತೊಳೆದು ಫುಲ್ಲು ಡೀಪ್ ಕ್ಲೀನ್ ಮಾಡ್ತೀವಿ. ಇವಾಗ ಜಸ್ಟ್ ಕೆಳಗಡೆ ಏನೇನಿದೆಯೋ ಆ ಕಸ ಎಲ್ಲನೂ ಧೂಳೆಲ್ಲ ತೆಗೆದು ಮನೆ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಮಾಮೂಲಿ ಪೂಜೆ ಮಾಡೋರು ಪೂಜೆ ಮಾಡ್ತಾರೆ. ಇಲ್ಲ ಅಂದರೆ ಮಾಮೂಲಿ ಆವಾಗಲಿಂದ ಅವ್ರ ಸಾಂಪ್ರದಾಯಿಕ ಪ್ರಕಾರ ಅವರು ಆವಾಗಲಿಂದ ಯಾವ ಥರ ವರಲಕ್ಷ್ಮಿ ಹಬ್ಬ ಮಾಡಿದಾರೋ ಆ ಥರ ಮಾಡ್ತಾರೆ. ನಮ್ಮ ಅತ್ತೆ ಅಪ್ಪನ ಮನೇಲೂ ಕೂಡ ನಾವು ವರಲಕ್ಷ್ಮಿ ಏನು ಪೂಜಿಸ್ತಾ ಇರಲಿಲ್ಲ. ಮತ್ತು ಅತ್ತೆ ಮನೇಲೂ ಕೂಡ ಅವರು ಏನು ಪೂಜಲ್ಲ. ಪೂಜಲ್ಲ ಅಂದರೆ ಮಾಡ್ತಾರೆ, ಸ್ವೀಟು ಹಣ್ಣು ಎಲ್ಲ ಟೇಬಲ್ ಮೇಲೆ ಇಟ್ಬಿಟ್ಟು ಲಕ್ಷ್ಮೀ ಫೋಟೋಕ್ಕೆ ಇದಾಕ್ಬಿಟ್ಟು ಒಡವೆ ಎಲ್ಲ ಹಾಕ್ಬಿಟ್ಟು ಮಾಡ್ತಾರೆ. ಬಟ್ ಗ್ರ್ಯಾಂಡಾಗೇನು ಅಷ್ಟೇನು ಮಾಡಲ್ಲ. ಮತ್ತು ಇವಾಗ ನಾನು ಅನ್ನಕ್ಕೆ ಇಟ್ಬಿಟ್ಟು ಈ ಕಡೆ ಪುಳಿಯೋಗರೆ ಗೊಜ್ಜು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಕಡಲೆಬೇಳೆ ಕಡಲೆ ಬೀಜ ನಾನು ಸಪ್ರೇಟು ಹುರಿದು ಇಟ್ಕೊಳ್ತಾ ಇದ್ದೆ. ಈ ಸಲ ಏನು ಸಪ್ರೇಟು ಹುರಿದು ಇಟ್ಕೊಳ್ಳಿಲ್ಲ, ಟೈಮ್ ಆಗಿಬಿಡುತ್ತೆ ನಾನು ಪೂಜೆ ಎಲ್ಲ ಮಾಡೋಷ್ಟೊತ್ತಿಗೆ ಅಂದ್ಬಿಟ್ಟು.
ಹಾಗೆ ಬೆಳ್ಳುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು, ಸಾಸಿವೆ, ಒಣಮೆಣ್ಸಿಕಾಯಿ ಹಾಕ್ಬಿಟ್ಟು ಕಡಲೆಬೇಳೆ ಮತ್ತು ಕಡಲೆ ಬೀಜ ಹಾಕ್ಬಿಟ್ಟು ಸ್ವಲ್ಪ ಹುಣಸೆ ರಸ ಹಾಕ್ತಾಯಿದ್ದೀನಿ. ಹುಣಸೆಹಣ್ಣು ರಸ ಹಾಕಿದ ಮೇಲೆ ಸ್ವಲ್ಪ ಸ್ವಲ್ಪ, ಜಾಸ್ತಿ ಬೇಡ, ಸ್ವಲ್ಪ ಸ್ವಲ್ಪ ರುಚಿ ಮತ್ತು 1 ಟೇಬಲ್ ಸ್ಪೂನು ನಾನು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಮನೇಲಿ ಬೆಲ್ಲ ಇದ್ದರೆ ಹಾಕೋಬೋದು. ನಾವು ಹುಳಿ ಐಟಮು ಏನೇ ಮಾಡಬೇಕು ಅಂದರೂ ಕೂಡ ಸ್ವಲ್ಪ ಬೆಲ್ಲ ಆ್ಯಡ್ ಮಾಡಲೇಬೇಕಾಗುತ್ತೆ. ನಾನು ಬೆಲ್ಲ ಇರಲಿಲ್ಲ, ಅದಕ್ಕೆ ಒಂದು ಸ್ಪೂನು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಮತ್ತು MTR puliyogare powder ಹಾಕ್ಕೊಂಡು ಅದನ್ನು ಸ್ವಲ್ಪ ಹೊತ್ತು ಬೇಯಿಸ್ಕೊಂಡಿದ್ದೀನಿ. ಈ ಥರ ಆದರೆ ಸಾಕಾಗುತ್ತೆ. ಇವಾಗ ಅನ್ನ ಆಗಿದೆ. ಇವಾಗ ನಾನು ಅದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಪುಳಿಯೋಗರೆ. ಫಸ್ಟು ಇನ್ನೊಂದು ಯಾವುದೋ ಬರ್ತಾಯಿತ್ತು, ಅಯ್ಯಂಗಾರ್ ಪುಳಿಯೋಗರೆ ಪೌಡರ್ ಅಂತ. ಆದರೆ ಈಗ ಅದು ಎಲ್ಲೂ ಸಿಗ್ತಾಯಿಲ್ಲ. ಅದು ತುಂಬ ಇದಕ್ಕಿಂತ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಈ ಸನ್ ಪ್ಯೂರ್ ಅದು ಕೂಡ ಚೆನ್ನಾಗಿರಲ್ಲ ಅಷ್ಟೇನು. ಈಗ ಅನ್ನ ಎಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ ಕಲಸಾಯಿತು. ಇವಾಗ ನಮ್ಮ ಮನೆಯವ್ರಿಗೆ ಹಾಲು ಇಟ್ಟಿದ್ದೀನಿ, ಸ್ವಲ್ಪ ನೋಡ್ಕೊಳ್ಳಿ, ರಂಗೋಲಿ ಹಾಕ್ಬಿಟ್ಟು ಬರ್ತೀನಿ ಅಂದ್ಬಿಟ್ಟು ಹೇಳ್ಬಿಟ್ಟು ಹೋಗ್ತಾಯಿದ್ದೀನಿ. ಅವರು ನಾನು ಒಳಗಡೆ ಟಿಫನ್ ರೆಡಿ ಮಾಡೋ ಅಷ್ಟೊತ್ತಿಗೆ ಅವರು ಹೊರಗಡೆ ತೊಳೆದಿದ್ರು. ಅದಕ್ಕೆ ನಾನು ಕೂಡ ಟಿಫನ್ ಎಲ್ಲ ರೆಡಿ ಮಾಡಿಬಿಟ್ಟು ನೋಡ್ಕೊಳ್ಳಿ ಹಾಲನ್ನ ಅಂದ್ಬಿಟ್ಟು ನಾನು ಕೂಡ ರಂಗೋಲಿ ಹಾಕೋಣ ಅಂತ ಹೋಗ್ತಾಯಿದ್ದೀನಿ. ಪುಟ್ಟು ರಂಗೋಲಿನೇ ಹಾಕ್ತಾಯಿದ್ದೀನಿ. ಒಂದು 4 ಚುಕ್ಕಿ ಇಟ್ಕೊಂಡು ನೆಕ್ಸ್ಟ್ ಕೆಳಗಡೆ ಒಂದೇ 2 ಚುಕ್ಕಿ ಇಟ್ಬಿಟ್ಟು ಗೆರೆಳಿತಾ ಇದ್ದೀನಿ. ಬಣ್ಣ ಹಾಕೋಣ ಅಂತ ಅಂದ್ಕೊಂಡೆ. ಬಣ್ಣ ಹಾಕಿ ನಾನು ಇದು ಮಾಡೋಷ್ಟೊತ್ತಿಗೆ ತುಂಬ ಲೇಟಾಗಿಬಿಡುತ್ತೆ. ಇವಾಗಲೇ ತುಂಬ ಲೇಟಾಗಿತ್ತು, ನಾನು ಎದ್ದಿದ್ದೆ ಸ್ವಲ್ಪ ಲೇಟಾಗಿತ್ತು. ನೆನ್ನೆ ಎಲ್ಲ ಸ್ವಲ್ಪ ಕೆಲಸ ಮಾಡಿ ತುಂಬ ಸುಸ್ತಾಗ್ಬಿಟ್ಟಿತ್ತು, ಅದಕ್ಕೋಸ್ಕರ ನನಗೆ ಎಚ್ಚರನೇ ಆಗಲಿಲ್ಲ. ಅದಕ್ಕೆ ಬಣ್ಣ ಏನು ಬೇಡ ಅಂದ್ಬಿಟ್ಟು ಕಲರು ಏನೂ ಹಾಕಲಿಲ್ಲ. ಒಂದು ಕಾಫಿ ಕಲರು ರಂಗೋಲಿ ಇದೆ, ಅದನ್ನೇ ಸೈಡ್ ಹಾಕ್ಬಿಟ್ಟು ಮಧ್ಯದಲ್ಲಿ ಹಾಗೆ ಸುಮ್ಮನೆ ಹಾಗೆ ಬಿಟ್ಟೆ. ಇವಾಗ ಮಕ್ಕಳು ಕೂಡ ಸ್ನಾನ ಎಲ್ಲ ಮಾಡಿಸ್ಬಿಟ್ಟು ನಾನು ಕೂಡ ಪಾತ್ರೆ ಎಲ್ಲ ಇತ್ತಲ್ಲ ಅದನ್ನೆಲ್ಲನೂ ಒಂದೇ ಸಲ ತೊಳೆದು ಬಿಡೋಣ, ಆಮೇಲೆ ಬೇಕಿದ್ರೆ ಒಳಗಡೆ ಏನು ಕೆಲಸ ಇದೆಯೋ ಅದನ್ನು ಆಮೇಲೆ ಮಾಡೋಣ ಅಂದ್ಬಿಟ್ಟು ಪಾತ್ರೆಗಳೆಲ್ಲನೂ ಕೂಡ ಒಂದು ಪಾತ್ರೆನೂ ಇರಲೇಬಾರ್ದು, ಆ ಥರ ಎಲ್ಲನೂ ಕೂಡ ಎತ್ಕೊಂಡು ಬಂದು ಇವಾಗ ನಲ್ಲಿ ಹತ್ರ ಗುಡ್ಡೆ ಹಾಕಿದ್ದೀನಿ. ಅದನ್ನು ಕೂಡ ಆಮೇಲೆ ತೊಳಿಬೇಕು. ಫಸ್ಟು ಮನೆ ಒಳಗಡೆ ಕಸ ಗುಡಿಸ್ಕೊಂಡು ಬಂದುಬಿಡೋಣ ಅಂದ್ಬಿಟ್ಟು ಪಾತ್ರೆ ಎಲ್ಲ ಹಾಕ್ಬಿಟ್ಟು ಇವಾಗ ಮನೆಗೆ ನೀರು ಹಿಡ್ಕೋಬೇಕಿತ್ತು. ಹಳ್ಳಿಗಳ ಕಡೆ ನಿಮಗೆ ಗೊತ್ತಿರುತ್ತೆ, ಈ ರಬ್ಬರ್ ಬಿಂದಿಗೆ ಎಲ್ಲ ಅಂದರೆ ಪ್ಲ್ಯಾಸ್ಟಿಕ್ ಬಿಂದಿಗೆ ಎಲ್ಲನೂ ಕೂಡ ಅಡುಗೆ ಮನೆ ಒಳಗಡೆ ತಗೊಂಡು ಹೋಗಲ್ಲ, ಸ್ಟೀಲಲ್ಲೇ ತಗೋಬೇಕು. ನಮ್ಮ ಅಮ್ಮನವ್ರ ಕಡೆಯೂ ಹಾಗೇ, ಇಲ್ಲೂ ಹಾಗೇ.
ಅದಕ್ಕೆ ನಾನು 2 ಬಿಂದಿಗೆ ಇಟ್ಕೊಂಡಿದ್ದೀನಿ ಅಡುಗೆ ಮನೆಗೆ, ಅಡುಗೆ ಮಾಡೋಕ್ಕೆ ಮತ್ತು ಕುಡಿಯೋಕ್ಕೆ ಅಂತ ಅಷ್ಟೇ. ಆ 2 ಬಿಂದಿಗೆಲಿ ಅವಾಗವಾಗ ನೀರು ತಗೊಳ್ತಾ ಇರ್ತೀನಿ. ಮತ್ತು ನಾನು ಕೂಡ ಪಾತ್ರೆ ಎಲ್ಲ ತೊಳೆದು ಮನೆಯೆಲ್ಲ ಕಸ ಎಲ್ಲ ಗುಡಿಸಿ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಮಕ್ಕಳು ಕೂಡ ರೆಡಿ ಮಾಡಿ ಅವ್ರನ್ನೂ ಕೂಡ ಸ್ಕೂಲಿಗೆ ಕಳಿಸ್ಬಿಟ್ಟು ಇವಾಗ ನಾನು ಕೂಡ ಸ್ನಾನ ಮಾಡ್ಕೊಂಡು ಬಂದು ಹೊಸ್ಲಿಗೆ ರಂಗೋಲಿ ಹಾಕೋಣ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ನಾನು ಸುಮಾರು ನೆನ್ನೆನೇ ನಾನು ಎಲ್ಲ ಅರ್ಧ ಕೆಲಸ ಮಾಡಿಕೊಂಡಿದ್ದೆ. ಶುಕ್ರವಾರ ಯಾವುದೇ ರೀತಿ ಧೂಳೆಲ್ಲ ಹೊಡಿಬಾರ್ದು, ದೇವ್ರ ಸಾಮಾನೆಲ್ಲ ತೊಳಿಬಾರ್ದು, ದೇವ್ರ ಫೋಟೋ ಎಲ್ಲ ಒರೆಸ್ಬಾರ್ದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ನೆನ್ನೆನೇ ಗುರುವಾರ ಆಗಿತ್ತಲ್ವ, ಆವಾಗಲೇ ನಾನು ದೇವ್ರ ಸಾಮಾನೆಲ್ಲನೂ ಕೂಡ ಕ್ಲೀನಾಗಿ ತೊಳ್ಕೊಂಡು ಫೋಟೋ ಎಲ್ಲ ಒರೆಸ್ಕೊಂಡು ಬಿಟ್ಟಿದ್ದೆ. ಇವಾಗ ಜಸ್ಟ್ ಈಗ ಹೊಸ್ಲಿಗೆಲ್ಲ ರಂಗೋಲಿ ಹಾಕ್ಬಿಟ್ಟು ಮತ್ತು ಈಚೆಗಡೆ ರಂಗೋಲಿ ಹಾಕಿದ್ದೆ ಅಲ್ವಾ, ಅಲ್ಲಿಗೆ ಸ್ವಲ್ಪ ರಂಗೋಲಿಗೆ ಅರಿಶಿನ ಕುಂಕುಮ ಇಟ್ಬಿಟ್ಟು ಹೂವು ಇಟ್ಟೆ. ಹೂವು ಇಟ್ಟಾದಮೇಲೆ ಈ ಕಡೆ ನಮ್ಮ ಮನೆಯವರು ಕೂಡ ಎಲ್ಲೋ ತೋಟದಲ್ಲೋ ಎಲ್ಲೋ ಹೋಗ್ಬಿಟ್ಟು ಮಾವಿನ ಎಲೆ ಎಲ್ಲನೂ ಕೂಡ ಕಿತ್ಕೊಂಡು ಬಂದಿದ್ದರು, ಅದನ್ನು ಅವರೇ ಹಾಕಿದ್ರು. ಈ ಕಡೆ ನಾನು
ದೇವ್ರ ಫೋಟೋ ಎಲ್ಲ ನೆನ್ನೆನೇ ಕ್ಲೀನ್ ಮಾಡಿ ದೇವ್ರ ಸಾಮಾನೆಲ್ಲ ತೊಳೆದಿದ್ದೆ ಅಲ್ವಾ. ಇವಾಗ ಜಸ್ಟು ನಾನು ಹೂವು ಎಲ್ಲ ತಗೊಂಡು ಬಂದು ಕೊಟ್ಟಿದ್ದರು. ಹೂವು ಎಲ್ಲ ಫೋಟೋಕ್ಕೆಲ್ಲ ಹೂವು ಎಲ್ಲ ಇಟ್ಬಿಟ್ಟು ಮತ್ತು ದೀಪಗಳಿಗೆ ಬತ್ತಿ ಹಾಕ್ಬಿಟ್ಟು ಎಣ್ಣೆ ಹಾಕ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ ಅಷ್ಟೇ. ಮಾಮೂಲಿ ಪೂಜೆ ನಾವು ಯಾವ ಥರ ವಾರದ ದಿನ ಪೂಜೆ ಮಾಡ್ತೀವೋ ಅದೇ ಥರ ಮಾಡ್ತಾಯಿರೋದು, ಬೇರೆ ಥರ ಏನೂ ಮಾಡ್ತಾಯಿಲ್ಲ. ನಾವು ಡೈಲಿ ಪೂಜೆ ಹೇಗೆ ಮಾಡ್ತೀವೋ, ವಾರದ ದಿನ ಯಾವ ಥರ ಮಾಡ್ತೀವೋ ಅದೇ ಥರ ನಾನು ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಬೇಗ ಬೇಗ ಪೂಜೆ ಎಲ್ಲ ಮಾಡಿಕೊಂಡು ಸ್ವಲ್ಪ ದೇವಸ್ಥಾನಕ್ಕೆ ಹೋಗಬೇಕಿತ್ತು, ಅದಕ್ಕೆ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಪೂಜೆ ಮಾಡಿಬಿಟ್ಟು ಹೋಗ್ತಾಯಿದ್ದೀವಿ.
ನಾವಂತೂ ಅಮಾವಾಸ್ಯೆ ಹುಣ್ಣಿಮೆಗೆ ತಪ್ಪದೇ ಹೋಗ್ತಾ ಇರ್ತೀವಿ. ಅದು ಹಬ್ಬ ಇದ್ದರೂ ಅಷ್ಟೇ, ಏನಿದ್ರು ಅಷ್ಟೇ. ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನನಗಂತೂ ನಿನ್ನೆಯಿಂದ ಕೆಲಸ ಮಾಡಿ ಮಾಡಿ ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು. ಕೂತ್ಕೊಳ್ಳೋಕ್ಕೂ ಕೂಡ ಸ್ವಲ್ಪನೂ ಟೈಮೇ ಇರಲಿಲ್ಲ, ಆ ಥರ ಇತ್ತು. ಆದರೂ ದೇವಸ್ಥಾನಕ್ಕೆ ಹೋಗಿದ್ದು ಬಂದುಬಿಡೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೀನಿ. ಆದರೆ ದೇವಸ್ಥಾನದಲ್ಲಿ ಅಷ್ಟು ಏನೂ ರಶ್ ಇರಲಿಲ್ಲ, ಎಲ್ಲ ವರಲಕ್ಷ್ಮಿ ಹಬ್ಬ ಮಾಡ್ತಾ ಇರೋದ್ರಿಂದ ಜನ ಏನು ಜಾಸ್ತಿ ಇರಲಿಲ್ಲ, ಸ್ವಲ್ಪ ಜನ ಇದ್ದರು ಅಷ್ಟೇ.
ಒಂದು ರೌಂಡ್ ಪ್ರದಕ್ಷಿಣೆ ಹಾಕ್ಬಿಟ್ಟೆ ನಾವು ದೇವಸ್ಥಾನ ಒಳಗಡೆ ಹೋಗೋದು. ನಮ್ಮ ಮನೆಯವರು ಮುಂದೆ ಹೋಗ್ತಾ ಇದ್ದಾರೆ, ಅವರಷ್ಟು ಸ್ಪೀಡ್ ನಮ್ಮ ಕೈಲಂತೂ ನಡೆಯೋಕ್ಕಾಗಲ್ಲ. ನಮ್ಮ ಅಪ್ಪ ಅಮ್ಮ ಯಾರಾದರೂ ಅಷ್ಟೇ ಫುಲ್ಲು ಸ್ಪೀಡಾಗಿ ನಡೀತಾರೆ, ನಮ್ಮ ಕೈಲಂತೂ ನಡೆಯೋಕ್ಕಾಗಲ್ಲ. ಇವಾಗ ದೇವಸ್ಥಾನ ಒಳಗಡೆ ಹೋಗಿ ದೇವ್ರ ಇದು ದರ್ಶನ ಎಲ್ಲ ಮಾಡಿಬಿಟ್ಟು ಪೂಜೆ ಎಲ್ಲ ಮಾಡಿಸ್ದು
ಆದರೆ ಒಳಗಡೆ ಏನೂ ಕೂಡ ವೀಡಿಯೋ ತೆಗಿಲಿಲ್ಲ. ಯಾಕೆಂದರೆ ಒಬ್ಬರಿದ್ದಾರೆ, ಅವರು ಬೈತಾ ಇರ್ತಾರೆ, ಫೋಟೋ ತೆಗಿಬೇಡಿ, ದೇವರು ನೀವು ಒಂದೇನಾ, ಯಾಕೆ ಆ ಥರ ದೇವ್ರ ಹತ್ರ ನಿಂತ್ಕೊಂಡು ವೀಡಿಯೋ ಮಾಡ್ತೀರಾ, ಫೋಟೋ ತೆಗಿತೀರಾ ಅಂತ ಬಿಡ್ತಾರೆ. ಅದು ಯಾಕೆ ಆ ಥರ ದೇವ್ರದ್ದು ಫೋಟೋ ತೆಗಿಬಾರ್ದು, ವೀಡಿಯೋ ಮಾಡಬಾರ್ದು ಅನ್ನೋದನ್ನು ಗೊತ್ತಿಲ್ಲ. ಆದರೆ ಆ ಥರ ಬೈತಾರೆ. ಅದಕ್ಕೋಸ್ಕರ ನಾನು ಒಳಗಡೆ ಫೋಟೋ ವೀಡಿಯೋ ಏನೂ ತೆಗಿಲಿಲ್ಲ. ಮತ್ತು ವರಲಕ್ಷ್ಮಿ ಹಬ್ಬ ಆಗಿರೋದ್ರಿಂದ ಒಂದು ಪ್ಯಾಕ್ ರೂಪದಲ್ಲಿ ಅದಕ್ಕೆ ಬಳೆ ಮತ್ತು ಅರಿಶಿನ ಕುಂಕುಮ, ಅದ್ರ ಒಳಗಡೆ ಹೂವು ಎಲ್ಲ ಇಟ್ಬಿಟ್ಟು ಕೂಡ ಅದನ್ನು ಪ್ಯಾಕ್ ಮಾಡಿ ಪಿನ್ ಮಾಡಿ ಕೂಡ ಕೊಟ್ಟಿದ್ದರು. ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ, ಇಲ್ಲಾಂದರೆ ಬಳೆ ಇರುತ್ತೆ ಪ್ಯಾಕೆಟ್ ಒಳಗೆ ತಗೊಂಡು ಹಾಕ್ಕೊಳ್ಳಿ ಅಂತ ಕೊಟ್ಟರು. ನಾವು ಹೋಗಿದ್ದು ಬಂದುಬಿಟ್ಟು ಇವಾಗ ಟಿಫನ್ ತಿಂತಾಯಿದ್ದೀವಿ. ನಾವು ಬೆಳಗ್ಗೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ದೇವ್ರಿಗೆ ದೀಪ ಹಚ್ಚಿ ದೇವಸ್ಥಾನಕ್ಕೆ ಹೋಗಿದ್ದು ಬರೋಷ್ಟೊತ್ತಿಗೆ 1 ಗಂಟೆ ಆಗಿತ್ತು, 1 ಗಂಟೆ ಮೇಲೆ ಆಗಿತ್ತು. ಅಲ್ಲಿಂದ ಬಂದು ಪುಳಿಯೋಗರೆ ಟಿಫನ್ ಮಾಡಿದ್ನಲ್ಲ ಅದನ್ನು ತಿಂದು ಆಮೇಲೆ ಸಂಜೆ ಆಯಿತು. ಅಕ್ಕಪಕ್ಕ ಸುತ್ತಮುತ್ತ ಇರ್ತಾರಲ್ಲ ಅವರು ಸುಮಾರು ಜನ ಇದು ಲಕ್ಷ್ಮಿನ ಕೂರಿಸಿದ್ರು. ಅವರು ಅರಿಶಿನ ಕುಂಕುಮಕ್ಕೆ ಅಂತ ಹೇಳಿಬಿಟ್ಟು ಹೋಗಿದ್ರು. ಅದಕ್ಕೆ ಕರೆದ್ರೂ ಬರಲಿಲ್ಲ ಅಂತ ಬೇಜಾರು ಮಾಡ್ಕೊಳ್ತಾರೆ. ಮತ್ತು ಅರಿಶಿನ ಕುಂಕುಮಕ್ಕೆ ಅಂತ ಯಾರೇ ಬಂದು ಕರೆದ್ರೂ ಕೂಡ ಹೋಗದೆ ಇರಬಾರ್ದು, ಹೋಗಬೇಕು. ಹೋಗ್ಬಿಟ್ಟು ಅರಿಶಿನ ಕುಂಕುಮ ತಗೊಂಡು ಬರಬೇಕು. ಅದಕ್ಕೋಸ್ಕರ ಇನ್ನು ಅರಿಶಿನ ಕುಂಕುಮಕ್ಕೆ ಕರೆದ್ರೂ ಬರಲ್ವಲ್ಲ ಅಂತ ಏನಾದರೂ ಅಂದ್ಕೊಳ್ತಾರೆ ಅಂದ್ಬಿಟ್ಟು ಹೋಗಿದ್ದೆ. ಸುಮಾರು ಒಂದು 5 ಮನೆಗೆ 5 ಮನೆಯವ್ರು ಕರೆದಿದ್ರು. 5 ಮನೆಗೂ ಹೋಗಿ ಅರಿಶಿನ ಕುಂಕುಮ ತಗೊಂಡು ಅಲ್ಲೇ ಸ್ವಲ್ಪ ಸ್ವಲ್ಪ ವೀಡಿಯೋ ಕ್ಲಿಪ್ ಮಾಡ್ಕೊಂಡು ಬಂದೆ. ತುಂಬ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದರು. ತುಂಬ ಮನೆಗಳೆಲ್ಲ ತುಂಬ ಚೆನ್ನಾಗಿ ಮಾಡಿದರು. ನನಗಂತೂ ಈ ಥರ ಅರಿಶಿನ ಕುಂಕುಮ ಕರೆದ್ರೆ ಹೋಗದೆ ಇರೋಕ್ಕಾಗಲ್ಲ. ನನಗೆ ಅರಿಶಿನ ಕುಂಕುಮ ಕರೆದ ತಕ್ಷಣ ಹೋಗಿದ್ದು ಅರಿಶಿನ ಕುಂಕುಮ ತಗೊಂಡು ಬರಬೇಕು. ಅದು ಯಾರೇ ಆಗಿದ್ದರೂ ಅಷ್ಟೇ. ನಾನಂತೂ ಮಿಸ್ ಮಾಡಲ್ಲ. ಏನೇ ಕೆಲಸ ಇದ್ದರೂ ಕೂಡ ಕೆಲಸನ ಆಮೇಲೆ ಮಾಡ್ಕೊಳ್ತೀನಿ. ಫಸ್ಟ್ ಹೋಗಿ ಅರಿಶಿನ ಕುಂಕುಮ ತಗೊಂಡು ಬರ್ತೀನಿ. ತುಂಬ ಚೆನ್ನಾಗಿತ್ತು. ಒಂದು 4-5 ಜನ ಮನೆಗೆ ಹೋಗಿದ್ದೆ. ಅಲ್ಲಿ ಎಲ್ಲ ಮನೇಲೂ ಕೂಡ ತುಂಬ ಚೆನ್ನಾಗಿತ್ತು. ನಮಗೂ ಇದೆಲ್ಲ ಮಾಡಬೇಕು ಅಂತ ಅನಿಸುತ್ತೆ, ಆದರೆ ನಮ್ಮ ಇದರಲ್ಲಿ ಮಾಡೋಷ್ಟಿಲ್ಲ, ಅದಕ್ಕೋಸ್ಕರ ನಾವು ಮಾಡಲ್ಲ. ಆದರೆ ಜನಗಳನ್ನ ಕರೆದ್ಬಿಟ್ಟು ಸ್ವಲ್ಪ ಅರಿಶಿನ ಕುಂಕುಮ ಕೊಡ್ತಾರೆ ನಮ್ಮ ಬೇರೆಯವರು ಅಕ್ಕದಿರು ಇದ್ದಾರಲ್ಲ ಅವರು. ನೋಡಿ ಇಲ್ಲೊಂದು ಇಟ್ಟಿದ್ದಾರೆ. ಇದಂತೂ ತುಂಬ ಒಂಥರ ಗ್ರೀನ್ ಕಲರ್ ಕಲರ್ಫುಲ್ಲಾಗಿ ಚೆನ್ನಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು ಇದು. ತುಂಬ ಚೆನ್ನಾಗಿ ಮಾಡಿದರು. ಮತ್ತು ಕೊನೇಲಿ ಈ ಮನೆಗೆ ಅಂತ ಬಂದೆ. ಇವರು ಒಂಥರ ಲೈಟೆಲ್ಲ ಬಿಟ್ಟಿದ್ದರು, ಒಂಥರ ಡಿಸೈನ್ ಲೈಟೆಲ್ಲ ಬರ್ತಾಯಿತ್ತು. ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ಇದೇ ಕೊನೆ ಮನೆ.
ಊಟ ಎಲ್ಲ ಮಾಡಿ ಅಂತ ಹೇಳಿದ್ರು. ಆದರೆ ನಾನೇ ಏನೂ ಮಾಡಲಿಲ್ಲ. ಮನೆಗೋಗಿ ನಾನು ಕೂಡ ಅಡುಗೆ ಎಲ್ಲ ಮಾಡಬೇಕಿತ್ತು. ಅದಕ್ಕೆ ನಾನು ಕೂಡ ಎಲ್ಲರ ಮನೆಗೂ ಹೋಗಿ ಅರಿಶಿನ ಕುಂಕುಮ ತಗೊಂಡು ಮನೆಗೆ ಅಂತ ಬಂದೆ. ಮನೇಲಿ ಏನು ಮಾಡಬೇಕು ಏನು ಅಂತ ಗೊತ್ತೇ ಆಗಲ್ಲ. ಅದು ನಮ್ಮ ಮನೇಲಿ ಮಾಡಿದ್ರು ಕೂಡ ಏನು ಜಾಸ್ತಿ ಯಾರೂ ತಿನ್ನಲ್ಲ. ಅದಕ್ಕೋಸ್ಕರ ಏನು ಮಾಡೋಕ್ಕೂ ಕೂಡ ನನಗೆ ಬೇಜಾರಾಗುತ್ತೆ. ಆದರೂ ಸ್ವಲ್ಪ ಉಪ್ಪಿಟ್ಟು, ಕೇಸರಿ ಭಾತು ಮತ್ತು ಒಬ್ಬಟ್ಟು ಮಾಡೋಣ ಅಂದ್ಬಿಟ್ಟು ತರಕಾರಿ ಎಲ್ಲ ಕಟ್ ಮಾಡ್ತಾಯಿದ್ದೀನಿ. ನಾನು ಅರಿಶಿನ ಕುಂಕುಮ ತಗೊಂಡು ಒಂದು 5 ಗಂಟೆಲಿ ಹೋಗಿದ್ದೆ. ಆದರೆ ಅಲ್ಲಿಂದ 4-5 ಮನೆಗೆ ಹೋಗಿ ಅಲ್ಲೇ ಅರಿಶಿನ ಕುಂಕುಮ ಎಲ್ಲ ತಗೊಂಡು ಸ್ವಲ್ಪ ಹೊತ್ತು ಕೂತಿದ್ದು ಮಾತಾಡ್ಸ್ಕೊಂಡು ಬರೋಷ್ಟೊತ್ತಿಗೆ ಕತ್ಲೆನೇ ಆಗೋಗ್ಬಿಟ್ಟಿತ್ತು. ಅದಕ್ಕೆ ಏನಾದರೂ ಬಿಸಿ ಬಿಸಿ ಮಾಡ್ಕೊಂಡು ತಿನ್ನೋಣ ಅಂದ್ಬಿಟ್ಟು ಉಪ್ಪಿಟ್ಟಿಗೆ ಅಂದ್ಬಿಟ್ಟು ತರಕಾರಿ ಎಲ್ಲ ಕಟ್ ಮಾಡಿಬಿಟ್ಟು ಒಂದು ಕಡೆ ಮಧ್ಯಾಹ್ನನೇ ನಾನು ಒಬ್ಬಟ್ಟೆಲ್ಲ ಮಾಡಿಟ್ಟಿದ್ದೆ. ನನ್ನ ಮಗ ತುಂಬ ದಿನದಿಂದ ಕೇಳ್ತಾ ಇದ್ದ, ಅದಕ್ಕೋಸ್ಕರ ಅವನಿಗೋಸ್ಕರ ಸ್ವಲ್ಪ ಸ್ವಲ್ಪನೇ ಮೈದಾ ಹಿಟ್ಟಿತ್ತು ಕಲಸ್ಬಿಟ್ಟು ಬೆಲ್ಲ ಕಡಲೆಬೇಳೆ ಎಲ್ಲನೂ ಹಾಕ್ಬಿಟ್ಟು ಕಡಲೆಬೇಳೆ ಒಬ್ಬಿಟ್ಟು ಮಾಡಿದೆ ಸ್ವಲ್ಪ, ಮತ್ತು ಸ್ವಲ್ಪ ಉಪ್ಪಿಟ್ಟು ಮಾಡಿಕೊಂಡೆ, ಮತ್ತು ಕೇಸರಿ ಭಾತ್ ಮಾಡಿಕೊಂಡೆ ಅಷ್ಟೇ. ಜಾಸ್ತಿ ಏನೂ ಮಾಡೋಕ್ಕೋಗಲಿಲ್ಲ. ಇನ್ನು ಬೆಳಗ್ಗೆಗೆ ಎದ್ದು ಮತ್ತೆ ಬೇರೆ ಏನಾದರೂ ಟಿಫನ್ ಮಾಡಬೇಕು, ಅದಕ್ಕೋಸ್ಕರ ನಾನು ಜಾಸ್ತಿ ಏನೂ ಮಾಡಲಿಲ್ಲ, ಸ್ವಲ್ಪನೇ ಮಾಡಿಕೊಂಡೆ. ಆದರೆ ನಮ್ಮ ಮನೇಲಿ ಉಪ್ಪಿಟ್ಟು ಅಂದರೆ ಯಾರಿಗೂ ಆಗೋದೇ ಇಲ್ಲ. ನಾನು ತರಕಾರಿ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಉಪ್ಪಿಟ್ಟು ತಿಂತೀನಿ ಬಿಸಿ ಬಿಸಿ. ಆದರೆ ನಮ್ಮ ಮನೇಲಂತೂ ಇನ್ಯಾರಿಗೂ ಉಪ್ಪಿಟ್ಟು ಕಂಡ್ರೆ ಆಗೋದೇ ಇಲ್ಲ. ಅದೇ ಸಿಹಿ ಕೇಸರಿ ಭಾತು ಒಬ್ಬಟ್ಟು ಆ ಥರ ಆದರೆ ಮಾತ್ರ ಚೆನ್ನಾಗಿ ತಿಂತಾರೆ. ನಾನು ಖಾರ ಇಷ್ಟಪಡ್ತೀನಿ, ಅವರು ಸಿಹಿ ಇಷ್ಟಪಡ್ತಾರೆ, ಅಷ್ಟೇ ವ್ಯತ್ಯಾಸ. ಇಷ್ಟೇ ನಾನು ಮಾಡ್ಕೊಂಡಿದ್ದು ಊಟಕ್ಕೆ. ಮತ್ತು ಇಷ್ಟೇ ವರಲಕ್ಷ್ಮಿ ವ್ಲಾಗು. ಇಷ್ಟ ಆದರೆ ಲೈಕ್ ಕೊಟ್ಟು ಕಮೆಂಟ್ ಹಾಕಿ. ನನಗೂ ಕೂಡ ಈಗ ತುಂಬ ಫುಲ್ಲು ಸುಸ್ತಾಗ್ಬಿಟ್ಟಿದೆ. ಈಗ ಊಟ ಮಾಡಿಕೊಂಡು ಮಲಗೋದೇ ಕೆಲಸ. ನೆಕ್ಸ್ಟ್ ವಿಡಿಯೋಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಕೂಡ ಓಕೆ, ಬಾಯ್ ಬಾಯ್.